ಪಾದಾರವಿಂದಗಳಿಗೆ ವಂದಿಸುತ್ತಾ ಹರೇ ಕೃಷ್ಣ. ನಮಸ್ತೆ ಸ್ನೇಹಿತರೆ, ಇವತ್ತಿನ ದಿನ ಮಾರ್ಗಶಿರ ಮಾಸ ಯಾಕೆ ಅತ್ಯಂತ ಮಹತ್ವವಾದ ಮಾಸ, ಈ ಮಾಸದಲ್ಲಿ ನಾವು ಯಾಕೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು, ಈ ಮಾಸ ಯಾವ ದೇವರಿಗೆ ಸೀಮಿತವಾಗಿದೆ, ಮಾಸದಲ್ಲಿ ಯಾವೆಲ್ಲ ಶುಭ ದಿನಗಳು ಬರ್ತವೆ, ಹಾಗೆ ಈ ಮಾಸದಲ್ಲಿ ನಾವು ಯಾಕೆ ಭಗವಂತನನ್ನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆರಾಧನೆಯನ್ನ ಮಾಡಬೇಕು, ಇದರಿಂದ ನಮಗೆ ಜೀವನದಲ್ಲಿ ಏನೆಲ್ಲ ಲಾಭಗಳು ಫಲಗಳು ಸಿಗ್ತವೆ ಅನ್ನುವ ಒಂದು ಸಂಕ್ಷಿಪ್ತ ವಿವರಣೆಯನ್ನ ನಾನಿವತ್ತು ಇಲ್ಲಿ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಭಗವದ್ಗೀತೆಯ ಹತ್ತನೆಯ ಅಧ್ಯಾಯ ಮೂವತ್ನಾಲ್ಕನೇ ಶ್ಲೋಕದಲ್ಲಿ ತಿಳಿಸಲಾಗಿದೆ, ಮಾಸಾನಾಂ ಮಾರ್ಗಶೀರ್ಷ ಅಹಂ ಋತುನಾಂ ಕುಸುಮ ಆಕಾರ. ಸಾಮಗಾನಗಳಲ್ಲಿ ಬೃಹತ್ ಸಾಮವೆಂಬ ಗಾನ ನಾನು ಅಂತೇಳಿ ಸ್ವಯಂ ಕೃಷ್ಣನೇ ಹೇಳಿದ್ದಾರೆ ಸ್ನೇಹಿತರೆ. ಅಂದ್ರೆ ಎಲ್ಲಾ ವೇದಗಳಲ್ಲಿ ನಾನು ಸಾಮವೇದವಾಗಿದ್ದೇನೆ, ಎಲ್ಲ ಮಂತ್ರಗಳಲ್ಲಿ ನಾನು ಗಾಯತ್ರಿ ಮಂತ್ರವಾಗಿದ್ದೇನೆ, ಎಲ್ಲ ಮಾಸಗಳಲ್ಲಿ ಶುದ್ಧವಾದ ಮಾರ್ಗಶಿರ ಮಾಸ ನಾನೇ ಆಗಿದ್ದೇನೆ, ಎಲ್ಲ ಋತುಗಳಲ್ಲೂ ಹೇಮಂತ ಋತು ಅಂದ್ರೆ ವಸಂತ ಋತು ನಾನಾಗಿದ್ದೇನೆ ಅಂತೇಳಿ ಸ್ವಯಂ ಕೃಷ್ಣನೇ ಹೇಳಿದ್ದಾನೆ ಸ್ನೇಹಿತರೆ. ಈ ಮಾರ್ಗಶಿರ ಮಾಸದ ದೇವತೆ ಯಾರು ಅಂದ್ರೆ ಶ್ರೀಕೃಷ್ಣ ಮಹಾವಿಷ್ಣು ಸ್ನೇಹಿತರೆ. ಉತ್ತರಾಯಣ ಕಾಲ ದೇವತೆಗಳಿಗೆ ಹಗಲಾದರೆ ಈ ದಕ್ಷಿಣಾಯಣ ಕಾಲ ದೇವತೆಗಳಿಗೆ ರಾತ್ರಿ. ಈ ಮಾರ್ಗಶಿರ ಮಾಸ ದೇವಾನು ದೇವತೆಗಳಿಗೆ ರಾತ್ರಿ ಮುಗಿಯುತ್ತಿರುವ ಸಮಯದಲ್ಲಿ ಬರುತ್ತೆ. ಹಾಗಾಗಿ ದೇವಾನು ದೇವತೆಗಳಿಗೆ ಮಾರ್ಗಶಿರ ಮಾಸ ಬ್ರಹ್ಮ ಮುಹೂರ್ತವಾಗಿದೆ. ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ನಾವು ಪೂಜೆ ಮಾಡಬೇಕು. ಹಾಗಾಗಿ ಈ ಮಾಸದಲ್ಲಿ ಎಲ್ಲಾ ದೇವಸ್ಥಾನಗಳಲ್ಲೂ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಲಾಗತ್ತೆ. ಎಷ್ಟೇ ಚಳಿ ಇದ್ರೂ ಕೂಡ, ಮುದುಡಿ ಮುದುಡಿ ಮಲ್ಗೋಣ ಅನ್ನೋ ಸ್ಥಿತಿ ಇದ್ರೂ ಕೂಡ ಎಲ್ಲರೂ ಕೂಡ ಈ ಮಾಸದಲ್ಲಿ ವಿಷ್ಣುವಿನ ಆರಾಧನೆಯನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ನದಿಯಲ್ಲಿ ಸ್ನಾನ ಮಾಡುವ ಮೂಲಕ ಮಾಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಆಚರಣೆಯನ್ನ ನಮಗೆ ಪೂರ್ತಿ ತಿಂಗಳು ಮಾಡ್ಲಿಕ್ಕೆ ಆಗೋದಿಲ್ಲ ಅನ್ನೋರು ಇರ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಇಂತಹ ಸಮಯದಲ್ಲಿ ಒಂದು ದಿನದ ಸೇವೆ ಆಗಿರ್ಬೋದು, ಮೂರು ದಿನ, ಐದು ದಿನ, ಒಂಬತ್ತು ದಿನ, ಹದಿನಾರು ದಿನ, ಮೂವತ್ಮೂರು ದಿನ ಈ ರೀತಿ ನಾವು ಸೇವೆಯನ್ನ ಸಂಕಲ್ಪ ಮಾಡಿ ಮಾಡಬೇಕು ಸ್ನೇಹಿತರೆ. ಈ ಮಾರ್ಗಶಿರ ಮಾಸದಲ್ಲಿ ಬೆಳಗ್ಗೆ ಬೇಗನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನಾವು ನದಿ ಸ್ನಾನ ಮಾಡಬೇಕು. ನದಿ ಸ್ನಾನ ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ, ನಮ್ಮ ಮನೆಯ ನೀರಲ್ಲೇ ಆ ಎಲ್ಲ ನದಿಗಳ ಆವಾಹನೆಯನ್ನ ಮಾಡಿಕೊಂಡು, ಅಂದ್ರೆ ಮನಸ್ಸಲ್ಲೇ ಆ ರೀತಿ ಅನ್ಕೊಂಡು ನಾವು ಆ ಸ್ನಾನವನ್ನ ಮಾಡಿದಾಗ ಎಲ್ಲ ತೀರ್ಥ ನದಿಗಳಲ್ಲಿ ಮಿಂದ ಭಾಗ್ಯ ನಮ್ದಾಗತ್ತೆ ಸ್ನೇಹಿತರೆ. ಹಾಗೆ ನಾವು ಹಾಗೆ ಈ ಬ್ರಾಹ್ಮಿ ಮುಹೂರ್ತ ಅಂದರೆ ಆರು ಗಂಟೆ ಒಳಗೆ ನಾವು ನಮ್ಮ ಮನೆಯಲ್ಲಿ ಪೂಜೆ ಮಾಡಬೇಕು. ಬಿಸಿಲು ಏರಿದ ಮೇಲೆ ಅಂದರೆ ಸೂರ್ಯ ಹುಟ್ಟಿದ ಮೇಲೆ ಯಾವುದೇ ಕಾರಣಕ್ಕೂ ಪೂಜೆ ಈ ಮಾಸದಲ್ಲಿ ಫಲ ಕೊಡೋದಿಲ್ಲ ಸ್ನೇಹಿತರೆ, ಶಾಸ್ತ್ರದ ಪ್ರಕಾರ. ಈ ಮಾಸದಲ್ಲಿ ಸಂಕಲ್ಪ ಮಾಡಿ ಅರಳಿ ವೃಕ್ಷವನ್ನ ಪೂಜೆ ಮಾಡ್ತಾರೆ, ಹಾಗೆ ಔದುಂಬರ ವೃಕ್ಷವನ್ನು ಕೂಡ ಪೂಜೆ ಮಾಡ್ತಾರೆ ಸ್ನೇಹಿತರೆ. ತ್ರಿಮೂರ್ತಿಗಳ ಈ ಎರಡೂ ಮರಗಳಲ್ಲೂ ತ್ರಿಮೂರ್ತಿಗಳ ವಾಸವಿದೆ. ಈ ಮಾಸ ತ್ರಿಮೂರ್ತಿಗಳ ಮಾಸ ಅಂತಲೂ ಹೇಳ್ಬೋದು ಸ್ನೇಹಿತರೆ. ಯಾಕಂದ್ರೆ ಈ ಮಾಸದಲ್ಲಿ ಹುಣ್ಣಿಮೆಯ ದಿನ, ಮಾರ್ಗಶಿರ ಹುಣ್ಣಿಮೆಯ ದಿನ ದತ್ತ ಜಯಂತಿ ಬರುತ್ತೆ. ಹಾಗಾಗಿ ನಾವು ಈ ಮಾಸವನ್ನ ದತ್ತಾತ್ರೇಯರಿಗೆ ಪ್ರಿಯವಾದ ಮಾಸ ಅಂತಲೂ ಅನ್ಕೊಳ್ಬೋದು. ಹಾಗಾಗಿ ನಾವು ಈ ಮಾಸದಲ್ಲಿ ಮೂರ್ತಿಗಳ ಸ್ವರೂಪನಾದ ಆ ಮಹಾವಿಷ್ಣುವನ್ನ ಪೂಜೆ ಮಾಡಿದ್ರೆ ಅತ್ಯಂತ ಶ್ರೇಷ್ಠ ಫಲ ನಮಗೆ ಸಿಗುತ್ತೆ. ಮೂರು ದೇವತೆಗಳ ಆರಾಧನೆ ಮಾಡಿದ ಪುಣ್ಯದ ಫಲವು ನಮಗೆ ಸಿಗುತ್ತೆ. ಈ ಮಾಸದಲ್ಲಿ ನಾವು ಎಲ್ಲಾ ಪಾಪಗಳ ಪರಿಹಾರಾರ್ಥವಾಗಿ, ಸಮಸ್ಯೆಗಳ ಪರಿಹಾರಾರ್ಥವಾಗಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಒಂದು ಸಂಕಲ್ಪವನ್ನ ಮಾಡಿಕೊಂಡು ಅರಳಿ ವೃಕ್ಷ ಇಲ್ಲ ಔದುಂಬರದ ವೃಕ್ಷವನ್ನ ಪೂಜೆ ಮಾಡ್ಬೋದು. ಹಾಗೆ ಮನೆಯಲ್ಲೂ ಕೂಡ ಪೂಜೆಯನ್ನ ಮಾಡಬೇಕು ಸ್ನೇಹಿತರೆ. ವೈಭವದಿಂದ ಪೂಜೆ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ. ಈ ಮರಗಳನ್ನ ಸ್ನೇಹಿತರೆ, ನಾವು ಶುದ್ಧವಾದ ನೀರು, ಸ್ವಲ್ಪ ಗಂಧ, ಅರಿಶಿನ, ಕುಂಕುಮ, ನಮ್ಮ ಮನೆಯಲ್ಲಿರುವಂತಹ ಬಿಡಿ ಹೂಗಳನ್ನು, ಹಾಗೆ ನೈವೇದ್ಯಕ್ಕೆ ಏನಾದರೂ ಒಂದು ಹೆಸರುಬೇಳೆ ಪಾಯಸವನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆಗಲ್ಲ ಅಂದರೆ ಹೆಸರುಬೇಳೆಯನ್ನು ನೆನೆಸಿಟ್ಟು ಅದಕ್ಕೆ ಸ್ವಲ್ಪ ಬೆಲ್ಲ ಇಲ್ಲ ಸಕ್ಕರೆಯನ್ನು ಮಿಕ್ಸ್ ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಬೆಲ್ಲ ಕಡಲೆಯನ್ನು ನೈವೇದ್ಯ ಮಾಡ್ಬೋದು, ಬಾಳೆಹಣ್ಣನ್ನು ನೈವೇದ್ಯವನ್ನು ಮಾಡ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ನಮ್ಮ ಯೋಗ್ಯತಾ ಅನುಸಾರವಾಗಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ನಾವು ಈ ಧನುರ್ಮಾಸದ ಪೂಜೆಯನ್ನು ಮಾಡಬೇಕು. ಹಾಗೆ ಈ ಮಾಸದಲ್ಲಿ ಭಗವದ್ಗೀತೆಯ ಪಾರಾಯಣ ಆಗಿರ್ಬೋದು, ಲಲಿತ ಸಹಸ್ರನಾಮ ಆಗಿರ್ಬೋದು, ವಿಷ್ಣು ಸಹಸ್ರನಾಮ ಆಗಿರ್ಬೋದು, ಇಲ್ಲ ಯಾವುದೇ ರೀತಿಯ ಸಚ್ಚರಿತ್ರೆಗಳನ್ನ ಪಾರಾಯಣಗಳನ್ನ ನೀವು ಮಾಡ್ಬೋದು ಸ್ನೇಹಿತರೆ. ಇದರಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ, ಪಾಪಗಳು ನಾಶವಾಗ್ತವೆ, ನೀವು ಅನ್ಕೊಂಡಿರೋ ಇಚ್ಛೆಗಳು ಪರಿಪೂರ್ಣವಾಗಿ ಈಡೇರ್ತವೆ, ನಿಮ್ಮ ಜೀವನದಲ್ಲಿ ಕೆಲವು ಕೆಲಸದಲ್ಲಿರುವ ಅಡೆತಡೆಗಳು ನಿವಾರಣೆ ಆಗ್ತವೆ. ಮಾಸ ಮಹಾವಿಷ್ಣುವಿನ ಮಾಸ ಆಗಿರೋದ್ರಿಂದ ಈ ಮಾಸದಲ್ಲಿ ಬರುವ ಗುರುವಾರದಂದು ನಾವು ಮಹಾಲಕ್ಷ್ಮಿಯನ್ನ ನಾರಾಯಣನ ಸಮೇತಳಾಗಿ ಪೂಜಿಸಬೇಕು ಸ್ನೇಹಿತರೆ. ಮಹಾಲಕ್ಷ್ಮಿ ನಾರಾಯಣರು ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸೋದ್ರ ಜೊತೆಗೆ ನಮಗೆ ಲಕ್ಷ್ಯವನ್ನ ಕೊಡ್ತಾರೆ. ನಾವು ಏನನ್ನ ಸಾಧನೆ ಮಾಡಬೇಕು ಅಂತ ಇದೀವಲ್ವ, ಆ ಲಕ್ಷ್ಯವನ್ನ ನಮಗೆ ಕೊಡೋದ್ರ ಜೊತೆಗೆ ನಮ್ಮ ಮನೆಗೆ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತನ್ನ ಅನುಗ್ರಹಿಸೋದ್ರ ಜೊತೆಗೆ ಯಶಸ್ಸನ್ನ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಮಾರ್ಗಶಿರ ಮಾಸದಲ್ಲಿ ಬರುವ ಗುರುವಾರದಂದು ನಾಲ್ಕು ಗುರುವಾರಗಳು ಸಿಗ್ತವು, ಐದು ಗುರುವಾರಗಳು ಸಿಗ್ತವು. ಆ ಗುರುವಾರದಂದು ನಾವು ಮಹಾಲಕ್ಷ್ಮೀ ನಾರಾಯಣರನ್ನ ಪೂಜೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ಯಥಾಭಕ್ತಿ ಯಥಾಶ್ರದ್ಧೆ, ವೈಭವದಿಂದನೇ ಮಾಡ್ಬೇಕು ಅಂತ ಇಲ್ಲ. ನಾವು ಈ ಮಾಸದಲ್ಲಿ ಲಕ್ಷ್ಮೀ ಪೂಜೆಗೆ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಕಳಸ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ನಾವು ವೀಳ್ಯದೆಲೆ ಇಲ್ಲ ಮಾವಿನ ಎಲೆಯನ್ನ ಹಾಕ್ತಿವಲ್ವಾ. ಈ ಮಾರ್ಗಶಿರ ಮಾಸದ ಈ ಗುರುವಾರದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡ್ಬೇಕಾದ್ರೆ ನಾವು ಐದು ತರಹದ ಎಲೆಗಳನ್ನ, ಐದು ತರಹದ ಗಿಡಗಳ ಟೊಂಗೆಗಳನ್ನ ನಾವು ಆ ಕಳಸದಲ್ಲಿ ಹಾಕಿ ಅದರ ಮೇಲೆ ಕಾಯಿಯನ್ನ ಪ್ರತಿಷ್ಠಾಪನೆ ಮಾಡಿ ಅರಿಶಿನ, ಕುಂಕುಮ, ಗಂಧ ಇಟ್ಟು ನಾವು ಲಕ್ಷ್ಮಿಯನ್ನ ಆವಾಹನೆ ಮಾಡಿಕೊಂಡು ನಾವು ಯಥಾಭಕ್ತಿ ಯಥಾಶ್ರದ್ಧಾ ಯಥಾ ಯೋಗ್ಯತಾ ಅನುಸಾರವಾಗಿ ಹೂವು, ಧೂಪ, ದೀಪ, ತುಪ್ಪದ ದೀಪಗಳನ್ನ ಹಾಗೆ ನೈವೇದ್ಯವನ್ನ ಅರ್ಪಣೆ ಮಾಡಿ ನಾವು ಮಹಾಲಕ್ಷ್ಮೀ ನಾರಾಯಣರನ್ನ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜಿಸುವ ಪರಿ ಇದಾಗಿರುತ್ತೆ ಸ್ನೇಹಿತರೆ. ಯಾವ್ಯಾವ ರೀತಿಯ ಎಲೆಗಳು ಅಂದ್ರೆ ಪೇರ್ಲೆ ಎಲೆ ಆಗಿರ್ಬೋದು, ಇಲ್ಲ ಪೇರ್ಲೆದು ಒಂದು ಚಿಗುರಿನ ಟೊಂಗೆ ಆಗಿರ್ಬೋದು, ಮಾವಿನ ಚಿಗುರಿನ ಒಂದು ಟೊಂಗೆ ಆಗಿರ್ಬೋದು, ಉಂಡು ಮಲ್ಲಿಗೆ ಗಿಡ ಇರುತ್ತಲ್ಲ ಅದರದ್ದೊಂದು ಟೊಂಗೆ ಆಗಿರ್ಬೋದು, ಇಲ್ಲ ಎಲೆಗಳಾಗಿರ್ಬೋದು, ದಾಸವಾಳದ ಟೊಂಗೆ ಆಗಿರ್ಬೋದು, ಇಲ್ಲ ಎಲೆಗಳಾಗಿರ್ಬೋದು, ಹಾಗೆ ವೀಳ್ಯದೆಲೆ. ಈ ರೀತಿಯಾಗಿ ನಾವು ಐದು ತರದ ಎಲೆಗಳನ್ನ ಸೇರಿಸಿ ಕಳಸ ಏನು ನೀರು ತುಂಬಿಟ್ಕೊಂಡಿರ್ತೀವಲ್ವ ಅದ್ರೊಳಗೆ ಹಾಕಿ ಅದ್ರ ಮೇಲೆ ಕಾಯನ್ನ ಇಟ್ಟು ಈ ರೀತಿಯಾಗಿ ನಾವು ಮಹಾಲಕ್ಷ್ಮೀ ನಾರಾಯಣರನ್ನ ಆಹ್ವಾನ ಮಾಡಿಕೊಂಡು ಪೂಜೆ ಮಾಡಬೇಕು ಸ್ನೇಹಿತರೆ. ಧನುರ್ಮಾಸದ ಈ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆಯ ವಿಶೇಷತೆಯಲ್ಲಿ ವಿಶೇಷತೆ ಇದಾಗಿದೆ. ಇದೇ ಮಾರ್ಗಶಿರ ಮಾಸ ಅಂದ್ರೆ ಡಿಸೆಂಬರ್ ಏಳನೇ ತಾರೀಕು ಗುರುವಾರ ಆ ಚಂಪಾಷಷ್ಠಿ ಅಥವಾ ಸ್ಕಂದ ಷಷ್ಠಿ ಅಂತ ಕರೀತಾರಲ್ಲ, ಆ ಷಷ್ಠಿ ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ದಿನ, ಈ ಗುರುವಾರದ ದಿನ ನೀವು ನಾಗದೇವತೆಗಳಿಗೆ ಪೂಜೆ ಮಾಡ್ಕೊಳ್ಳೋದ್ರಿಂದ ಅತ್ಯಂತ ಶುಭ ಫಲ ಸಿಗುತ್ತೆ, ಮದುವೆ ಯೋಗ ಸಿಗುತ್ತೆ, ಸಂತಾನ ಫಲ ಸಿಗುತ್ತೆ, ಹಾಗೆ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳಿಂದ ಪಾರಾಗ್ತೀರಾ. ಹೇಗೆ ಪೂಜೆ ಮಾಡ್ಕೊಳ್ಳೋದು ಅಂದ್ರೆ, ನೀವು ಹೇಗೆ ಪೂಜೆ ಮಾಡ್ಕೊಳ್ಳೋದು ಅಂದ್ರೆ ಹಸಿ ಹಾಲಿಗೆ ಸ್ವಲ್ಪ ಅರಿಶಿನವನ್ನ ಮಿಕ್ಸ್ ಮಾಡಿಕೊಂಡು ಅರಳಿ ಮರದ ಪೂಜೆಯನ್ನ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಈ ಧನುರ್ಮಾಸದಲ್ಲಿ ಮಾಡ್ತಾ ಇರ್ತೀವಿ ಅಂದ ಸಂದರ್ಭದಲ್ಲಿ ಅಲ್ಲಿ ನಾಗ ಪ್ರತಿಷ್ಠಾಪನೆ ಇದ್ದೇ ಇರುತ್ತಲ್ಲ, ಆ ನಾಗರ ಮೇಲೆ, ನಾಗದೇವತೆಗಳ ಮೇಲೆ ಈ ಹಾಲನ್ನ ಅಭಿಷೇಕ ಮಾಡೋದ್ರ ಮೂಲಕ ಎಳೆನೀರಾಗಿರ್ಬೋದು, ಶುದ್ಧ ನೀರಾಗಿರ್ಬೋದು ಅಭಿಷೇಕ ಮಾಡಿ ಅರಿಶಿನ ಗಂಧವನ್ನ ಲೇಪನ ಮಾಡಿ ಹಳದಿ ಬಣ್ಣದ ಹೂಗಳನ್ನ ಅರ್ಪಣೆ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿಗೆ ಕೈಲಾದ ನೈವೇದ್ಯವನ್ನ ಮಾಡಿ ನಾವು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಕೂಜಾ ದೋಷ ನಿವಾರಣೆ ಆಗತ್ತೆ ನಮ್ಮತ್ತೆ. ಹಾಗೆ ನಾಗದೇವತೆಗಳ ಅನುಗ್ರಹ ಆಶೀರ್ವಾದ ನಮಗೆ ಪ್ರಾಪ್ತವಾಗತ್ತೆ. ಇದರಿಂದ ನಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಅಡೆತಡೆಗಳು, ಸಮಸ್ಯೆಗಳು, ಮಕ್ಕಳ ವಿಚಾರ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗತ್ತೆ ಸ್ನೇಹಿತರೆ. ಚಂಪಾ ಷಷ್ಠಿ, ಸ್ಕಂದ ಷಷ್ಠಿ ಇದೇ ಗುರುವಾರ ಏಳನೇ ತಾರೀಕು ಬರ್ತಾ ಇದೆ. ಡಿಸೆಂಬರ್ ತಿಂಗಳು ಹನ್ನೊಂದನೇ ತಾರೀಕು ಸೋಮವಾರ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಅಂದು ನಾವು ಗೀತ ಜಯಂತಿಯನ್ನು ಆಚರಿಸ್ತೀವಿ. ಕೃಷ್ಣನು ಅರ್ಜುನನಿಗೆ ಗೀತೋಪದೇಶ ಮಾಡಿದ ದಿನವಾಗಿದೆ ಈ ದಿನ. ಗೀತ ಜಯಂತಿಯನ್ನ ನಾವು ಮೋಕ್ಷದ ಏಕಾದಶಿ ಅಂತಲೂ ಕರಿತೀವಿ ಸ್ನೇಹಿತರೆ. ಅಂದ್ರೆ ಇವತ್ತು ಏಕಾದಶಿ ಇದೆ, ಹನ್ನೊಂದನೇ ತಾರೀಕು ಸೋಮವಾರ. ಏಕಾದಶಿಯನ್ನ ಆಚರಣೆ ಮಾಡೋದ್ರಿಂದ ಪಿತೃಗಳು ಸಂತೃಪ್ತಿ ಹೊಂದುತ್ತಾರೆ, ಹಾಗೆ ಅವರ ಪಾಪ ವಿಮೋಚನೆ ಕೂಡ ಆಗತ್ತಂತೆ ಸ್ನೇಹಿತರೆ. ಅಂದ್ರೆ ಮೋಕ್ಷ ದೊರಕುತ್ತೆ. ಹಾಗಾಗಿ ನಾವು ಈ ಮೋಕ್ಷದ ಏಕಾದಶಿಯ ಆಚರಣೆಯನ್ನ ಈ ಮಾರ್ಗಶಿರ ಮಾಸದಲ್ಲಿ ಮಾಡಿಕೊಂಡ್ರೆ ಅತ್ಯಂತ ವಿಶೇಷವಾದ ಫಲ ನಮಗೆ ಸಿಗುತ್ತೆ. ಹಾಗೆ ಇದೇ ಡಿಸೆಂಬರ್ ತಿಂಗಳ ಹದಿಮೂರನೇ ತಾರೀಕು ಹನುಮದ್ ವ್ರತ ಬರುತ್ತೆ ಸ್ನೇಹಿತರೆ. ಈ ಒಂದು ದಿನ ನಾವು ಹನುಮಂತನ ಪೂಜೆಯನ್ನ ಮಾಡಿ ಉಪವಾಸವಿದ್ದು ವ್ರತದ ರೀತಿಯಲ್ಲಿ ನಾವು ಆಚರಣೆಯನ್ನ ಮಾಡೋದ್ರಿಂದ ನಮ್ಮ ಜೀವನದಲ್ಲಿರುವ ಅನಾರೋಗ್ಯದ ಸಮಸ್ಯೆ ದೂರವಾಗುತ್ತೆ, ಭಯ ನಿವಾರಣೆ ಆಗುತ್ತೆ. ಮಾಟ ಮಂತ್ರದ ಪ್ರಯೋಗ ಯಾರಾದ್ರೂ ನಮ್ಮ ಮೇಲೆ ಮಾಡಿದ್ದಾರೆ ಅಂದ್ರೆ ಅದು ನಿವಾರಣೆ ಆಗತ್ತೆ ಸ್ನೇಹಿತರೆ. ಜೀವನದಲ್ಲಿ ನಾವು ಅನ್ಕೊಂಡಿರೋ ರೀತಿಯಲ್ಲಿ ನಮಗೆ ಸಮೃದ್ಧಿ ಕೂಡ ಸಿಗುತ್ತೆ ಸ್ನೇಹಿತರೆ. ದ್ರೌಪದಿ ಕೂಡ ಈ ಹನುಮದ್ ವ್ರತವನ್ನ ಆಚರಣೆ ಮಾಡಿ ತನ್ನ ಜೀವನದಲ್ಲಿರುವ ಅನೇಕ ರೀತಿಯ ಸಮಸ್ಯೆಗಳನ್ನ ಪರಿ ಪರಿಹಾರ ಮಾಡಿಕೊಂಡಳು ಅಂತ ಕೂಡ ಹೇಳ್ತಾರೆ ಸ್ನೇಹಿತರೆ. ಇದೇ ಮಾರ್ಗಶಿರ ಮಾಸ ಅಂದ್ರೆ ಡಿಸೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕು ಕೃಷ್ಣ ಪಕ್ಷದ ಸಫಲ ಏಕಾದಶಿ ಕೂಡ ಇದೆ ಸ್ನೇಹಿತರೆ. ಈ ಏಕಾದಶಿಯ ಆಚರಣೆಯನ್ನ ಮಾಡಿ ಉಪವಾಸ ಮಾಡಿ ನಾವು ವಿಷ್ಣುವನ್ನ ಪೂಜೆ ಮಾಡಿಕೊಂಡ್ರೆ ಕೆಲಸದಲ್ಲಿರುವ ಎಲ್ಲಾ ರೀತಿಯ ಅಡೆತಡೆಗಳು ನಿವಾರಣೆಯಾಗಿ ಆ ಕೆಲಸಗಳು ಪೂರ್ಣಗೊಳ್ತವೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇದೇ ಡಿಸೆಂಬರ್ ತಿಂಗಳು ಮಾರ್ಗಶಿರ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಕೃಷ್ಣ ಪಕ್ಷದ ಅಷ್ಟಮಿಯನ್ನ ಭೈರವಾಷ್ಟಮಿ ಅಂತ ಹೇಳಿ ಕರೀತಾರೆ ಸ್ನೇಹಿತರೆ. ಆಚರಣೆ ಮಾಡ್ತೀವಿ. ಇಪ್ಪತ್ತ್ ಮೂರನೇ ತಾರೀಕು ಬರ್ತಾ ಇದೆ ಭೈರವಾಷ್ಟಮಿ. ಈ ದಿನ ನಾವು ಭೈರವನನ್ನ ಪೂಜೆ ಮಾಡಿ ನಾಯಿಗೆ ಏನಾದ್ರೂ ನಾವು ಆಹಾರವನ್ನ ಕೊಟ್ರೆ ಊದು ಕುಂಬಳ ದೀಪವನ್ನ ಬೆಳಗಿಸುವ ಪದ್ಧತಿ ಕೂಡ ಇರುತ್ತೆ. ಇದನ್ನ ಆಚರಣೆಯನ್ನ ಮಾಡ್ಕೊಂಡ್ರೆ ಆಲ ಭೈರವನ ಕೃಪೆಗೆ ನಾವು ಪಾತ್ರರಾಗ್ತೀವಿ ಸ್ನೇಹಿತರೆ. ಇದರಿಂದ ಭಯ ನಿವಾರಣೆ ಆಗತ್ತೆ, ಮಾಟ ಮಂತ್ರದ ಸಮಸ್ಯೆ ನಿವಾರಣೆ ಆಗತ್ತೆ, ಅನೇಕ ರೀತಿಯ ಸಮಸ್ಯೆಗಳು ಕೂಡ ದೂರವಾಗ್ತವೆ. ಇದೇ ಮಾರ್ಗಶಿರ ಮಾಸದಲ್ಲಿ ನಾವು ಕಾತ್ಯಾಯಿನಿ ವ್ರತವನ್ನ ಕೂಡ ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಅಂದ್ರೆ ಕಾತ್ಯಾಯಿನಿ ದೇವಿಯನ್ನ ನಾವು ನಿಷ್ಠೆಯಿಂದ, ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಪೂಜೆ ಮಾಡಿದ್ರೆ ಕೃಷ್ಣನನ್ನೇ ಪತಿಯಾಗಿ ಪಡಿತೀವಿ, ಅಂದ್ರೆ ಒಳ್ಳೆಯ ಪತಿಯನ್ನ ಪಡಿತೀವಿ. ಹಾಗೆ ವೈವಾಹಿಕ ಜೀವನದಲ್ಲಿ ಯಾವುದೇ ರೀತಿ ಸಮಸ್ಯೆಗಳಿದ್ರೂ ಅವು ದೂರವಾಗ್ತವೆ. ಯಾಕಂದ್ರೆ ಹಿಂದೆ ಬೃಂದಾವನದಲ್ಲಿ ಗೋಪಿಕೆಯರು ಕೃಷ್ಣನನ್ನ ಪತಿಯಾಗಿ ಪಡಿಬೇಕು ಅನ್ನುವ ಆಸೆಯಿಂದ ಈ ಕಾತ್ಯಾಯಿನಿ ದೇವಿ ಹತ್ರ ಸಂಕಲ್ಪ ಮಾಡಿ ಈ ವ್ರತದ ಆಚರಣೆಯನ್ನ ಮಾಡಿದ್ರಂತೆ ಸ್ನೇಹಿತರೆ. ಪುರಾಣಗಳಲ್ಲಿ ಈ ಕತೆ ಇದೆ ಸ್ನೇಹಿತರೆ. ಮದುವೆಯಾಗದ ಕನ್ಯೆಯರು ಪೂಜೆ ಮಾಡಿದ್ರೆ ಒಳ್ಳೆಯ ವರ ಸಿಗ್ತಾನೆ. ಹೆಂಡತಿಯ ಮಧ್ಯೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಮದುವೆಯಾದವರು ಪೂಜೆ ಮಾಡಿದ್ರೆ, ಈ ವ್ರತದ ಆಚರಣೆಯನ್ನ ಮಾಡಿದ್ರೆ ಈಗಿರುವ ಸಮಸ್ಯೆಗಳು ದೂರವಾಗ್ತವೆ. ಗಂಡ ಹೆಂಡತಿಯ ಮಧ್ಯೆ ಏನೇ ವೈಮನಸ್ಸು, ಏನೇ ದೂರು ದುಮ್ಮಾನಗಳಿದ್ರು ಕೂಡ ಅವೆಲ್ಲವೂ ನಿವಾರಣೆ ಆಗತ್ತೆ. ಮಾರ್ಗಶಿರ ಮಾಸ ಅತ್ಯಂತ ವಿಶೇಷವಾದ ಮಾಸ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಈ ಮಾಸದಲ್ಲಿ ಅತ್ಯಂತ ಶುಭ ದಿನಗಳು ನಮಗೆ ಎದುರಾಗ್ತವೆ ನಮ್ಮ ಪಾಪ ಕರ್ಮ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳಿಕ್ಕೆ. ಮಾಸ ಒಂಬತ್ತನೇ ಮಾಸವಾಗಿದೆ. ಈ ಮಾಸವನ್ನ ಶೂನ್ಯ ಮಾಸ ಅಂತ ಕೂಡ ಕರೀತಾರೆ. ನಾವು ಯಾವುದೇ ರೀತಿ ಕಾರ್ಯಗಳನ್ನ ಮಾಡದೇ ಇದ್ರೂ ಕೂಡ ದೈವತ ದೇವತಾ ಕಾರ್ಯಗಳನ್ನ ಮಾಡಲಿಕ್ಕೆ ಅತ್ಯಂತ ಶುಭ ಸಮಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಸಮಯದಲ್ಲಿ ನಾವು ಮಾಡುವ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದೇವಾರಾಧನೆ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಎಲ್ಲಾ ರೀತಿಯ ಸಮಸ್ಯೆಗಳಿಂದ ನಮ್ಮನ್ನ ಮುಕ್ತವಾಗಿಸೋದ್ರ ಜೊತೆಗೆ ನಮ್ಮ ಇಚ್ಛೆಗಳನ್ನ ಈಡೇರಿಸುತ್ತೆ ಸ್ನೇಹಿತರೆ. ಈ ಮಾಸದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಚಂದ್ರನ ಜೊತೆ ಮೃಗಶಿರ ನಕ್ಷತ್ರ ಇರುತ್ತೆ. ಹಾಗಾಗಿ ಈ ಮಾಸವನ್ನ ಮೃಗಶಿರ ಮಾಸ ಅಂತ ಕರೀತಾರೆ ಸ್ನೇಹಿತರೆ. ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆ ಮಾಡ್ತೀವಿ ಅನ್ನೋ ಸಂದರ್ಭದಲ್ಲಿ ತಲೆ ಎತ್ತಿ ಆಕಾಶವನ್ನ ಒಮ್ಮೆ ನೋಡ್ರಿ, ನಿಮಗೆ ಖಂಡಿತವಾಗಿ ಕಾಣಿಸ್ಕೊಳ್ಳುತ್ತೆ. ಚಂದ್ರನ ಜೊತೆ ಒಂದು ದೊಡ್ಡದಾದ ಪ್ರಕಾಶಮಾನವಾದ ಮೃಗಶಿರ ನಕ್ಷತ್ರ ಚಂದ್ರನ ಜೊತೆಗೆ ಈ ಮಾಸ ಪೂರ್ತಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಮಾಸವನ್ನ ಮೃಗಶಿರ ಮಾಸ ಅಂತ ಹೇಳಿ ಕರೀತಾರೆ. ಹಾಗಾಗಿ ಆ ನಕ್ಷತ್ರ ಮುಳುಗೋದರೊಳಗೆ ನಾವು ಪೂಜೆಯನ್ನ ಮಾಡ್ಕೊಳ್ಳೋದ್ರಿಂದ ಅತ್ಯಂತ ಶುಭ ಫಲಗಳು ನಮಗೆ ಸಿಗೋದ್ರ ಜೊತೆಗೆ ನಾವು ಏನ್ ಅನ್ಕೊಳ್ತೀವಲ್ವ ಮನಸ್ಸಲ್ಲಿ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಪ್ರತಿನಿತ್ಯ ನೀವು ಮೃಗಶಿರ ನಕ್ಷತ್ರದ ದರ್ಶನವನ್ನ ಮಾಡಿದ್ರೆ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಪಾಪಗಳು ನಿವಾರಣೆ ಆಗ್ತವೆ. ಹಾಗೆ ನೀವೇನು ಇಚ್ಛೆಗಳನ್ನ ಈಡೇರಿಸ್ಕೊಳ್ಬೇಕು ಅಂತ ಇದ್ರಲ್ಲ, ಆ ಇಚ್ಛೆಗಳನ್ನ ಈಡೇರಿಸು ಅಂತ ಹೇಳಿ ಮೃಗಶಿರ ನಕ್ಷತ್ರದ ಹತ್ರ ಪ್ರಾರ್ಥನೆಯನ್ನ ಮಾಡ್ಕೊಂಡ್ರೆ ನಿಮ್ಮ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ನಾವು ಈ ಮಾರ್ಗಶಿರ ಮಾಸದಲ್ಲಿ ಬೇಗನೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಕೊಂಡು ಆ ಮೃಗಶಿರ ನಕ್ಷತ್ರವನ್ನ ದರ್ಶನ ಮಾಡಬೇಕು ಸ್ನೇಹಿತರೆ. ಅತ್ಯಂತ ಪುಣ್ಯ ಫಲ ನಮಗೆ ಸಿಗುತ್ತೆ. ಹಾಗೆ ಕೈಲಾದ ಸೇವೆಯನ್ನ ನಾವು ಮಾಡಬೇಕು ನಿರ್ಗತಿಕರಿಗೆ. ಹಾಗೆ ದಾನ ಧರ್ಮದ ಸೇವೆಯನ್ನ ಖಂಡಿತ ಈ ಮಾರ್ಗಶಿರ ಮಾಸದಲ್ಲಿ ನಾವು ಮಾಡಬೇಕು ಸ್ನೇಹಿತರೆ. ಈ ಧನುರ್ಮಾಸದಲ್ಲಿ ಪೂಜೆಗೆ ಅಷ್ಟೇ ವಿಶೇಷತೆ ಅಲ್ಲ, ದಾನ ಧರ್ಮ ಸೇವೆಗೂ ಕೂಡ ಅದರದ್ದೇ ಆದ ಫಲ ನಮಗೆ ಖಂಡಿತವಾಗಿಯೂ ಸಿಗುತ್ತೆ. ಹಾಗೆ ಗುರು ಹಿರಿಯರ, ತಂದೆ ತಾಯಿಯರ ಸೇವೆಯನ್ನ ಮಾಡಬೇಕು. ಹಾಗೆ ನದಿಗಳಲ್ಲಿ ಸ್ನಾನ, ಹಾಗೆ ತೀರ್ಥಕ್ಷೇತ್ರಗಳ ದರ್ಶನ ಮಾಡಿದ್ರು ಕೂಡ ಅತ್ಯಂತ ಪುಣ್ಯ ನಮಗೆ ಸಿಗುತ್ತೆ. ಈ ಮಾರ್ಗಶಿರ ಮಾಸದ ಬಗ್ಗೆ ಮಾಹಿತಿ ಕೊಟ್ಟದ್ದು ನಿಮಗೆ ಇಷ್ಟವಾದ್ರೆ ಎಲ್ಲರಿಗೂ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಉಪಯೋಗ ಆಗತ್ತೆ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.